ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂರು ಮೂರು ಎರಡು ಸಾವಿರ. ಶುಭ ಭಾವನೆ, ಶುಭ ಭಾವ ಹಾಗೂ ಪ್ರೇಮ ಭಾವವನ್ನು ಇಮರ್ಜ್ ಮಾಡಿ ಕ್ರೋಧ ಮಹಾಶತ್ರುವಿನ ಮೇಲೆ ವಿಜಯಿಯಾಗಿರಿ. ಇಂದು ಬಾಪ್ತಾದರವರು ತಮ್ಮ ಜನ್ಮದ ಜೊತೆಗಾರರನ್ನು ಜೊತೆ ಜೊತೆಯಲ್ಲಿ ಸೇವೆಯ ಜೊತೆಗಾರರನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಇಂದು ತಮ್ಮೆಲ್ಲರಿಗೂ ಬಾಪ್ತಾದರವರು ಅಲೌಕಿಕ ಜನ್ಮ ಜೊತೆಯಲ್ಲಿ ಜನ್ಮ ಜೊತೆಗಾರರ ಜನ್ಮದಿನದ ಖುಷಿಯಿದೆ. ಏಕೆ ಇಂತಹ ಭಿನ್ನ ಮತ್ತು ಅತಿ ಪ್ರಿಯ ಅಲೌಕಿಕ ಜನ್ಮ ಮತ್ತಾರದ್ದೂ ಇರಲು ಸಾಧ್ಯವಿಲ್ಲ ಎಂದು ಸಹ ಈ ರೀತಿ ಕೇಳಲು ಸಾಧ್ಯವಿಲ್ಲ. ತಂದೆಯ ಜನ್ಮದಿನವೂ ಅದೇ ದಿನ ಹಾಗೂ ಮಕ್ಕಳ ಜನ್ಮದಿನವೂ ಅದೇ ದಿನ. ಇದು ಭಿನ್ನ ಹಾಗೂ ಪ್ರಿಯ ಅಲೌಕಿಕ ವಜ್ರ ಸಮಾನ ಜನ್ಮ ಎಂದು ತಾವು ಆಚರಿಸ್ತಿದ್ದೀರಿ. ಜೊತೆಯಲ್ಲಿ ಎಲ್ಲರಿಗೂ ಈ ಭಿನ್ನ ಹಾಗೂ ಪ್ರೀತಿಯ ಸ್ಮೃತಿ ಇದೆ. ಈ ಅಲೌಕಿಕ ಜನ್ಮ ಎಷ್ಟು ವಿಚಿತ್ರವಾಗಿದೆ. ಯಾವುದು ಸ್ವಯಂ ಭಗವಂತ ತಂದೆ ಮಕ್ಕಳ ಜನ್ಮದಿನವನ್ನು ಆಚರಿಸ್ತಿದ್ದಾರೆ. ಪರಮ ಆತ್ಮ ಮಕ್ಕಳ ಶ್ರೇಷ್ಠ ಆತ್ಮರ ಜನ್ಮದಿನವನ್ನು ಆಚರಿಸ್ತಿದ್ದಾರೆ. ಪ್ರಪಂಚದಲ್ಲಿ ಹೆಸರಿಗಷ್ಟೇ ಹೇಳ್ತಾರೆ, ನಮಗೆ ಜನ್ಮ ನೀಡಿದವರು ಭಗವಂತ ಪರಮಾತ್ಮ ಆಗಿದ್ದಾರೆ. ಆದರೆ ತಿಳಿದುಕೊಂಡಿಲ್ಲ, ಆ ಸ್ಮೃತಿಯಲ್ಲೂ ಕೂಡ ನಡೆಯೋದಿಲ್ಲ. ನೀವೆಲ್ಲರೂ ಅನುಭವದಿಂದ ಹೇಳ್ತೀರಿ, ನಾವು ಪರಮಾತ್ಮ ವಂಶೀಯರಾಗಿದ್ದೇವೆ, ಬ್ರಹ್ಮವಂಶೀಯರಾಗಿದ್ದೇವೆ. ಪರಮಾತ್ಮ ನಮ್ಮ ಜನ್ಮ ದಿವಸವನ್ನು ಆಚರಿಸ್ತಾರೆ, ನಾವು ಪರಮಾತ್ಮನ ಜನ್ಮದಿನವನ್ನು ಆಚರಿಸ್ತೇವೆ. ಇಂದು ಎಲ್ಲ ಕಡೆಯಿಂದ ಇಲ್ಲಿಗೆ ತಲುಪಿದ್ದೀರಿ. ಯಾವುದಕ್ಕಾಗಿ? ಶುಭಾಶಯಗಳು ಕೊಡಲು ಬಂದಿದ್ದೀರಿ ಹಾಗೂ ಶುಭಾಶಯಗಳನ್ನು ಪಡೆಯಲು ಬಂದಿದ್ದೀರಿ. ಬಾಪ್ತಾದರವರು ವಿಶೇಷವಾಗಿ ತನ್ನ ಜನ್ಮ ಜೊತೆಗಾರರಿಗೆ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಸೇವೆಯ ಜೊತೆಗಾರರಿಗೂ ಸಹ ಶುಭಾಶಯ ಕೊಡ್ತಿದ್ದಾರೆ. ಶುಭಾಶಯದ ಜೊತೆ ಜೊತೆಗೆ ಪರಮಪ್ರಿಯ ಮತ್ತು ಮುತ್ತು ವಜ್ರ ವೈಡೂರ್ಯಗಳ ಮೂಲಕ ಮಳೆಯನ್ನು ಹರಿಸುತ್ತಿದ್ದಾರೆ.
ಪ್ರೀತಿಯ ಮುತ್ತುಗಳನ್ನು ನೋಡಿದ್ದೀರಲ್ಲವೇ? ಪ್ರೀತಿಯ ಮುತ್ತುಗಳನ್ನು ತಿಳಿದಿದ್ದೀರಲ್ಲವೇ? ಹೂವಿನ ಮಳೆ, ಚಿನ್ನದ ಮಳೆಯಂತೂ ಎಲ್ಲರೂ ಮಾಡ್ತಾರೆ. ಆದರೆ ಬಾಪ್ದಾದರವರು ನಿಮ್ಮೆಲ್ಲರ ಮೇಲೆ ಪರಮ ಪ್ರೀತಿಯ ಅಲೌಕಿಕ ಸ್ನೇಹದ ಮುತ್ತುಗಳ ಮಳೆಯನ್ನು ಹರಿಸ್ತಿದ್ದಾರೆ. ಒಂದರಷ್ಟು ಪದುಮ ಪದುಮ ಪದುಮದಷ್ಟು ಹೃದಯದ ಶುಭಾಶಯಗಳು. ನೀವೆಲ್ಲರೂ ಸಹ ಹೃದಯದ ಶುಭಾಶಯಗಳು ಕೊಡ್ತಿದ್ದೀರಿ. ಅದು ಕೂಡ ಬಾಪ್ದಾದರವರ ಬಳಿ ತಲುಪುತ್ತಿದೆ. ಹಾಗಾದರೆ ಇಂದು ಆಚರಿಸುವ ಹಾಗೂ ಶುಭಾಶಯಗಳು ಕೊಡುವ ದಿನವಾಗಿದೆ. ಆಚರಿಸುವ ಸಮಯ ಏನು ಮಾಡ್ತೀರಿ? ವಾದ್ಯವನ್ನು ಬಾರಿಸ್ತೀರಿ. ಹಾಗಾದರೆ ಬಾಪ್ದಾದರವರು ಎಲ್ಲ ಮಕ್ಕಳ ಮನಸ್ಸಿನ ಖುಷಿಯ ವಾದ್ಯವೆಂದಾದರೂ ಹೇಳಿ, ಹಾಡು ಎಂದಾದರೂ ಹೇಳಿ, ಭಕ್ತ ಜನರು ಕರೀತಾ ಇರ್ತಾರೆ. ಹಾಗೂ ನೀವು ಮಕ್ಕಳು ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗ್ತೀರಿ. ಸಮಾವೇಶ ಆಗುವುದು ಬರ್ತದೆ ಅಲ್ಲವೇ? ಈ ಸಮಾವೇಶ ಆಗುವುದೇ ಸಮಾನರನ್ನಾಗಿ ಮಾಡ್ತದೆ. ಬಾಪ್ದಾದರವರು ಮಕ್ಕಳನ್ನು ತನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಮಕ್ಕಳು ಸಹ ದೂರವಾಗಲು ಬಯಸುವುದಿಲ್ಲ. ಆದರೆ ಕೆಲವು ಬಾರಿ ಮಾಯೆ ಆಟದಲ್ಲಿ ಸ್ವಲ್ಪ ಬದಿಗೆ ಸರಿಸಿ ಬಿಡ್ತೀರಿ. ಬಾಪ್ದಾದರವರು ಹೇಳ್ತಾರೆ, ನಾನು ನೀವು ಮಕ್ಕಳ ಆಶ್ರಯವಾಗಿದ್ದೇನೆ. ಆದರೆ ಮಕ್ಕಳು ತುಂಟತನದ ತುಂಟತನ ಮಾಡುವವರಾಗಿದ್ದಾರೆ ಅಲ್ಲವೇ? ಮಾಯೆ ತುಂಟರನ್ನಾಗಿ ಮಾಡ್ತದೆ. ಮಕ್ಕಳು ಆ ರೀತಿ ಇಲ್ಲ, ಆದರೆ ಮಾಯೆ ಮಾಡಿಸ್ತದೆ, ಆಶ್ರಯದಿಂದ ದೂರ ಮಾಡ್ತದೆ. ಆದರೂ ಸಹ ಬಾಪ್ದಾದರವರು ಆಶ್ರಯವಾಗಿ ಸಮೀಪ ಕರೆ ತರ್ತಾರೆ. ಬಾಪ್ದಾದರವರು ಎಲ್ಲ ಮಕ್ಕಳೊಂದಿಗೆ ಕೇಳ್ತಾರೆ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನು ಬೇಕು? ವಿದೇಶಿಯರು ಎರಡು ಮಾತುಗಳನ್ನು ಬಹಳ ಇಷ್ಟಪಡ್ತಾರೆ. ಡಬಲ್ ಫಾರಿನರ್ಸಿಗೆ ಇಷ್ಟವಾದ ಎರಡು ಶಬ್ದಗಳು ಯಾವುದು? ಕಂಪ್ಯಾನಿಯನ್ ಹಾಗೂ ಕಂಪನಿ. ಇವೆರಡೂ ಇಷ್ಟವಿದೆ. ಒಂದು ವೇಳೆ ಇಷ್ಟವಿದ್ದರೆ ಒಂದು ಕೈ ಎತ್ತಿ. ಭಾರತದವರಿಗೆ ಇಷ್ಟವಿದೆಯೇ? ಜೊತೆಗಾರರಂತೂ ಅವಶ್ಯವಾಗಿದೆ ಹಾಗೂ ಜೊತೆಯೂ ಅವಶ್ಯವಾಗಿದೆ. ಜೊತೆ ಇಲ್ಲದೆ ಇರಲು ಸಾಧ್ಯವಿಲ್ಲ ಹಾಗೂ ಜೊತೆಗಾರ ಇರದೇ ಇರಲು ಸಾಧ್ಯವಿಲ್ಲ. ಹಾಗಾದರೆ ನಿಮ್ಮೆಲ್ಲರಿಗೂ ಏನು ಸಿಕ್ಕಿದೆ? ಜೊತೆಗಾರ ಸಿಕ್ಕಿದ್ದಾರೆಯೇ? ಹೇಳಿ, ಹೌದು ಇಲ್ಲ? ಜೊತೆ ಸಿಕ್ಕಿದೆಯೇ? ಇಂತಹ ಕಂಪನಿ ಹಾಗೂ ಇಂತಹ ಕಂಪ್ಯಾನಿಯನ್ ಇಡೀ ಕಲ್ಪದಲ್ಲಿ ಸಿಗುತ್ತಾರೆಯೇ? ಕಲ್ಪದ ಹಿಂದೆ ಸಿಕ್ಕಿದ್ದರೆ ಇಂತಹ ಕಂಪ್ಯಾನಿಯನ್ ಯಾರು ಎಂದೂ ಸಹ ನಿಮ್ಮನ್ನು ದೂರ ಮಾಡೋದಿಲ್ಲ. ನೀವು ಎಷ್ಟೇ ತುಂಟತನ ಮಾಡಿದರೂ ಸಹ ಮತ್ತೆ ನಿಮ್ಮ ಆಶ್ರಯ ಆಗ್ತಾರೆ. ಹಾಗೂ ಏನೆಲ್ಲ ನಿಮ್ಮ ಹೃದಯದ ಪ್ರಾಪ್ತಿಗಳಿವೆ ಆ ಸರ್ವ ಪ್ರಾಪ್ತಿಗಳನ್ನು ಪೂರ್ತಿ ಮಾಡ್ತಾರೆ. ಯಾವುದಾದರೂ ಅಪ್ರಾಪ್ತಿ ಇದೆಯೇ? ಎಲ್ಲರೂ ಹೃದಯದಿಂದ ಹೇಳ್ತಿದ್ದೀರಾ ಅಥವಾ ಮರ್ಯಾದಾಪೂರ್ವಕ ಹೌದು ಎಂದು ಹೇಳ್ತಿದ್ದೀರಾ? ಹಾಡಂತೂ ಹಾಡ್ತೀರಿ, ಪಡೆಯಬೇಕಾದದ್ದನ್ನು ಪಡೆದು ಬಿಟ್ಟೆ ಅಥವಾ ಇನ್ನೂ ಪಡೆಯುವುದಿದೆಯೇ? ಪಡೆದುಕೊಂಡಿದ್ದೀರಾ? ಈಗ ಪಡೆದುಕೊಳ್ಳೋದು ಇನ್ನೇನಿಲ್ಲವೇ? ಅಥವಾ ಸ್ವಲ್ಪ ಸ್ವಲ್ಪ ಆಸೆಗಳು ಉಳಿದುಕೊಂಡಿವೆಯೇ? ಎಲ್ಲ ಆಸೆಗಳು ಪೂರ್ಣವಾಗಿದೆಯೇ ಅಥವಾ ಉಳಿದುಕೊಂಡಿದೆಯೇ? ಬಾಪ್ದಾದರವರು ಹೇಳ್ತಾರೆ, ಉಳಿದುಕೊಂಡಿದೆ. ತಂದೆಯನ್ನು ಪ್ರತ್ಯಕ್ಷ ಮಾಡುವ ಆಸೆ ಉಳಿದುಕೊಂಡಿದೆ. ಇದಂತೂ ತಂದೆಯ ಆಸೆಯಾಗಿದೆ. ಎಲ್ಲ ಮಕ್ಕಳಿಗೂ ಪರಿಚಯ ಸಿಗಬೇಕು. ತಂದೆ ಬಂದರು ಹಾಗೂ ಯಾರಾದರೂ ಉಳಿದುಕೊಂಡು ಬಿಟ್ಟರೆ ಇದು ವಿಶೇಷ ಆಸೆಯಾಗಿದೆ. ಎಲ್ಲರಿಗೂ ಸ್ವಲ್ಪ ತಂದೆಯ ಬಗ್ಗೆ ಅರಿವಂತೂ ಸಿಗಲಿ. ನಮ್ಮ ಸದಾಕಾಲದ ತಂದೆ ಬಂದಿದ್ದಾರೆ. ಆದರೆ ಮಕ್ಕಳ ಹದ್ದಿನ ಬೇರೆ ಆಸೆಗಳು ಪೂರ್ಣವಾಗಿ ಬಿಟ್ಟಿದೆ. ಪ್ರೀತಿಯ ಆಸೆಗಳು ಪ್ರತಿಯೊಬ್ಬರೂ ಬಯಸ್ತಾರೆ ಸ್ಟೇಜ್ನ ಮೇಲೆ ಬರಬೇಕು. ಈ ಆಸೆ ಇದೆಯೇ? ಈಗಂತೂ ಸ್ವಯಂ ತಂದೆ ಎಲ್ಲರ ಬಳಿ ಬರ್ತಾರೆ. ಈ ಈ ಆಸೆಯು ಪೂರ್ತಿಯಾಯಿತೆ? ಸಂತುಷ್ಟಾತ್ಮ ಆಗಿದ್ದೀರಿ. ಶುಭಾಶಯಗಳು. ಏಕೆಂದರೆ ಎಲ್ಲ ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ತಿಳಿತಾರೆ ಎಂತಹ ಸಮಯ ಅಂತ ಸ್ವರೂಪ ಆಗಲೇಬೇಕು. ಅದರಿಂದ ಬಾಪ್ತಾದರವರು ಸಹ ಡ್ರಾಮಾದ ಬಂಧನದಲ್ಲಂತೂ ಇದ್ದಾರೆ ಅಲ್ಲವೇ? ಎಲ್ಲ ಮಕ್ಕಳು ಪ್ರತಿ ಸಮಯಾನುಸಾರ ಸಂತುಷ್ಟವಾಗಿದ್ದಾರೆ ಹಾಗೂ ಸದಾ ಸಂತುಷ್ಟಮಣಿಯಾಗಿ ಹೊಳಿತಾ ಇರ್ತಾರೆ ಅಲ್ಲವೇ? ನೀವು ಸ್ವಯಂ ಹೇಳ್ತೀರಿ, ಪಡೆಯಬೇಕಾದದ್ದು ಪಡೆದಿದ್ದೇವೆ. ಇದು ಬ್ರಹ್ಮ ತಂದೆಯ ಆದಿ ಅನುಭವ ಮಾತುಗಳಾಗಿವೆ. ಅಂದಮೇಲೆ ಬ್ರಹ್ಮ ತಂದೆಯ ಯಾವ ಮಾತುಗಳಿವೆಯೋ ಅದೇ ಸರ್ವ ಬ್ರಾಹ್ಮಣರ ಮಾತು. ಬಾಪ್ತಾದರವರು ಎಲ್ಲ ಮಕ್ಕಳಿಗೆ ಇದನ್ನೇ ರಿವೈಸ್ ಮಾಡಿಸ್ತಾರೆ. ಸದಾ ತಂದೆಯ ಕಂಪನಿಯಲ್ಲಿ ಇರಿ. ತಂದೆ ಸರ್ವ ಸಂಬಂಧಗಳ ಅನುಭವ ಮಾಡಿಸಿದ್ದಾರೆ. ತಂದೆಯೇ ಸರ್ವ ಸಂಬಂಧಿ ಎಂದು ಸಹ ಹೇಳ್ತೀರಿ. ಸರ್ವ ಸಂಬಂಧಿಯಾಗಿದ್ದಾರೆ ಎಂದ ಮೇಲೆ ಎಂತಹ ಸಮಯ ಅಂತಹ ಸಂಬಂಧದಲ್ಲಿ ಕಾರ್ಯದಲ್ಲಿ ಏಕೆ ತರೋದಿಲ್ಲ? ಹಾಗೂ ಇದೇ ಸರ್ವ ಸಂಬಂಧದ ಸಮಯ ಪ್ರತಿ ಸಮಯ ಅನುಭವ ಮಾಡ್ತಾ ಇರ್ತೀರಿ ಎಂದರೆ ಕಂಪ್ಯಾನಿಯನ್ ಸಹ ಆಗ್ತಾರೆ ಹಾಗೂ ಕಂಪನಿ ಸಹ ಸಿಗ್ತದೆ. ಬೇರೆ ಯಾವುದೇ ಜೊತೆಗಾರರ ಕಡೆಗೆ ಮನಸ್ಸು ಹಾಗೂ ಬುದ್ಧಿ ಹೋಗಲು ಸಾಧ್ಯವಿಲ್ಲ. ಬಾಪ್ದಾದಾರವರು ಆಫರ್ ಕೊಡ್ತಿದ್ದಾರೆ. ಯಾವಾಗ ಸರ್ವ ಸಂಬಂಧ ಆಫರ್ ಮಾಡ್ತಿದ್ದಾರೆ ಎಂದರೆ ಸರ್ವ ಸಂಬಂಧಗಳ ಸುಖ ಪಡೆದುಕೊಳ್ಳಿ, ಸಂಬಂಧವನ್ನು ಕಾರ್ಯದಲ್ಲಿ ತೊಡಗಿಸಿ. ಬಾಪ್ದಾದಾರವರು ಯಾವಾಗ ನೋಡ್ತಾರೆ, ಕೆಲವು ಮಕ್ಕಳು ಕೆಲವು ಸಮಯ ತಮ್ಮನ್ನು ತಾವು ಒಬ್ಬಂಟಿ ಅಥವಾ ಸ್ವಲ್ಪ ನೀರಸ ಅನುಭವ ಮಾಡ್ತಾರೆ. ಆಗ ಬಾಪ್ದಾದಾರವರಿಗೆ ಅನುಕಂಪ ಬರ್ತದೆ. ಇಂತಹ ಶ್ರೇಷ್ಠ ಕಂಪನಿ ಇದ್ದರೂ ಕಂಪ್ಯಾನಿಯನ್ ಕೆಲಸದಲ್ಲಿ ಏಕೆ ತರುತ್ತಿಲ್ಲ? ನಂತರ ಏನು ಹೇಳ್ತಾರೆ? ವೈ ವೈ ಬಾಪ್ದಾದಾರವರು ಹೇಳಿದ್ದರೆ ಏಕೆ ಎಂದು ಹೇಳಬೇಡಿ. ಯಾವಾಗ ಈ ಶಬ್ದ ಬರ್ತದೆ, ವೈ ಎನ್ನುವುದು ನಕಾರಾತ್ಮಕವಾಗಿದೆ ಹಾಗೂ ಸಕಾರಾತ್ಮಕವಾಗಿದೆ ಫ್ಲೈ. ಏಕೆ ಏಕೆ ಎಂದು ಹೇಳಬೇಡಿ, ಹಾರೋದನ್ನು ನೆನಪಿಟ್ಟುಕೊಳ್ಳಿ. ತಂದೆಯನ್ನು ಜೊತೆಗಾರರನ್ನಾಗಿ ಮಾಡಿಕೊಂಡು ಹಾರಿ, ಆಗ ಬಹಳ ಆನಂದವಾಗುವುದು. ತಂದೆಯ ಕಂಪನಿ ಹಾಗೂ ಕಂಪ್ಯಾನಿಯನ್ ಎರಡು ರೂಪದಲ್ಲಿ ಇಡೀ ದಿನ ಕಾರ್ಯದಲ್ಲಿ ತೊಡಗಿಸಿ. ಇಂಥ ಕಂಪ್ಯಾನಿಯನ್ ಮತ್ತೆ ಸಿಗುವರೆ? ಬಾಪ್ದಾದರವರು ಇಷ್ಟರವರೆಗೆ ಹೇಳ್ತಾರೆ, ಒಂದು ವೇಳೆ ನೀವು ಬುದ್ಧಿಯಿಂದ ಹಾಗೂ ಶರೀರದಿಂದ ಎರಡು ಪ್ರಕಾರದಿಂದ ದಣಿದು ಹೋಗ್ತೀರಿ ಎಂದರೂ ಸಹ ನಿಮ್ಮ ಕಂಪ್ಯಾನಿಯನ್ ನಿಮಗೆ ಎರಡು ಪ್ರಕಾರದ ಮಾಲಿಶ್ ಮಾಡಲು ತಯಾರಾಗಿದ್ದಾರೆ. ಮನೋರಂಜನೆ ಮಾಡಲು ಸಹ ಎವರೆಡಿಯಾಗಿದ್ದಾರೆ. ನಂತರ ಹದ್ದಿನ ಮನೋರಂಜನೆಯ ಅವಶ್ಯಕತೆಯೇ ಬರೋದಿಲ್ಲ. ಈ ರೀತಿ ಉಪಯೋಗಿಸಲು ಬರುತ್ತದೆಯೇ? ಅಥವಾ ದೊಡ್ಡದಕ್ಕಿಂತ ದೊಡ್ಡ ಬಾಬಾ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಎಂದು ತಿಳಿತೀರಾ? ಆದರೆ ಸರ್ವ ಸಂಬಂಧಗಳಿವೆ, ತಿಳಿಯಿತೆ? ಡಬಲ್ ವಿದೇಶಿಯರು. ಒಳ್ಳೆಯದು. ಎಲ್ಲರೂ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ, ಆಚರಿಸಬೇಕಲ್ಲವೇ? ಒಳ್ಳೆಯದು. ಯಾವಾಗ ಜನ್ಮದಿನವನ್ನು ಆಚರಿಸ್ತೀರಿ, ಯಾರ ಜನ್ಮ ಜನ್ಮವಾಗಿರುತ್ತದೆ ಅವರಿಗೆ ಉಡುಗೊರೆ ಕೊಡುತ್ತೀರಲ್ಲವೇ ಅಥವಾ ಕೊಡುವುದಿಲ್ಲವೇ?
ಹಾಗಾದರೆ ಇಂದು ನೀವೆಲ್ಲರೂ ತಂದೆಯ ಜನ್ಮದಿನ ಆಚರಿಸಲು ಬಂದಿದ್ದೀರಿ. ಹೆಸರಂತೂ ಶಿವರಾತ್ರಿ ಆಗಿದೆ, ಆದರೆ ತಂದೆಯ ಜನ್ಮದಿನ ವಿಶೇಷವಾಗಿ ಆಚರಿಸಲು ಬಂದಿದ್ದೀರಿ. ಆಚರಿಸಲು ಬಂದಿದ್ದೀರಲ್ಲವೇ? ಹಾಗಾದರೆ ಜನ್ಮದಿನದ ಇಂದಿನ ಉಡುಗೊರೆ ಏನು ಕೊಡುತ್ತಿದ್ದೀರಿ? ಅಥವಾ ಕೇವಲ ಮೇಣದ ಬತ್ತಿಯನ್ನು ಉಳಿಸಿ ಕೇಕ್ ಕಟ್ ಮಾಡುತ್ತೀರಾ? ಮೇಣದ ಬತ್ತಿಯನ್ನು ಉರಿಸಿ ಕೇಕ್ ಕಟ್ ಮಾಡ್ತೀರಾ? ಹೀಗೆ ಆಚರಿಸ್ತೀರಾ? ಇಂದು ಯಾವ ಉಡುಗೊರೆ ಕೊಟ್ಟಿದ್ದೀರಿ? ಅಥವಾ ನಾಳೆ ಕೊಡ್ತೀರಾ? ಅಲ್ಲ, ಚಿಕ್ಕದ್ದೇ ಕೊಡಿ ಅಥವಾ ದೊಡ್ಡದನ್ನೇ ಕೊಡಿ, ಆದರೆ ಗಿಫ್ಟ್ ಅಂತೂ ಕೊಡಲೇಬೇಕಲ್ಲವೇ? ಹಾಗಾದರೆ ಏನು ಕೊಟ್ಟಿದ್ದೀರಿ ಯೋಚಿಸ್ತಿದ್ದಾರೆ. ಒಳ್ಳೆಯದು, ಕೊಡಬೇಕೇ? ಕೊಡಲು ತಯಾರಾಗಿದ್ದಾರಾ? ಬಾಪ್ದಾದಾರವರು ಏನು ಹೇಳ್ತಾರೆ ಅದನ್ನು ಕೊಡ್ತೀರಾ ಅಥವಾ ತಾವು ತಮ್ಮ ಇಚ್ಛೆಯಿಂದ ಕೊಡ್ತೀರಾ? ಏನು ಮಾಡುವಿರಿ? ಬಾಪ್ದಾದಾರವರು ಏನನ್ನು ಹೇಳ್ತಾರೆ ಅದನ್ನು ಕೊಡ್ತೀರಾ ಅಥವಾ ತಮ್ಮ ಇಚ್ಛೆಯಿಂದ ಕೊಡ್ತೀರಾ? ಯೋಚಿಸಿ, ಸ್ವಲ್ಪ ಸಾಹಸ ಇಡಬೇಕಾಗ್ತದೆ. ಬಾಪ್ದಾದಾರವರು ಏನು ಹೇಳ್ತಾರೋ ಅದನ್ನು ಕೊಡ್ತೇವೆ. ಸಾಹಸ ಇಡಬೇಕಾಗುತ್ತೆ. ಸಾಹಸ ಇದೆಯೇ? ಬಾಪ್ದಾದಾರವರಿಗೆ ಸಾಹಸ, ಮಧುಬನದವರಿಗೆ ಸಾಹಸ ಇದೆಯೇ? ಡಬಲ್ ವಿದೇಶಿಯರಿಗೆ ಸಾಹಸ ಇದೆಯೇ? ಕೈಯಂತೂ ಬಹಳ ಚೆನ್ನಾಗಿ ಎತ್ತುತ್ತಿದ್ದಾರೆ, ಒಳ್ಳೆಯದು. ಶಕ್ತಿಯರಲ್ಲಿ, ಪಾಂಡವರಲ್ಲಿ ಸಾಹಸ ಇದೆಯೇ? ಭಾರತದವರಲ್ಲಿ ಸಾಹಸ ಇದೆಯೇ? ಬಹಳ ಒಳ್ಳೆಯದು. ಇದೇ ತಂದೆಗೆ ಶುಭಾಶಯ ಸಿಕ್ಕಿತು. ಚೆನ್ನಾಗಿ ಹೇಳ್ತೀರಿ, ಇದಂತೂ ಯೋಚಿಸಬೇಕಾಗ್ತದೆ ಎಂದು ಹೇಳೋದಿಲ್ಲ ತಾನೆ? ಮಾಡ್ತೇನೆ ನೋಡ್ತೇನೆ ಎಂದು ಭವಿಷ್ಯದ ಮೇಲೆ ಹಾಕಬಾರದು. ಒಂದು ಮಾತನ್ನು ಬಾಪ್ದಾದಾರವರು ಬಹಳಷ್ಟು ನೋಡಿದರು. ಕಡಿಮೆ ಜನರಲ್ಲಿ ಅಲ್ಲ, ಬಹಳಷ್ಟು ಏನನ್ನು ನೋಡಿದರು? ಯಾವಾಗ ಯಾವುದೇ ಪರಿಸ್ಥಿತಿ ಸಮ್ಮುಖದಲ್ಲಿ ಬರ್ತದೆ ಆಗ ಬಹಳಷ್ಟರಲ್ಲಿ ಒಂದು, ಎರಡು, ಮೂರು ನಂಬರಿನಲ್ಲಿ ಕ್ರೋಧದ ಅಂಶ ಬಯಸದೇ ಇದ್ದರೂ ಸಹ ಬರ್ತದೆ. ಕೆಲವರಲ್ಲಿ ಮಹಾನ್ ಕ್ರೋಧ ರೂಪದಲ್ಲಿ ಇರ್ತದೆ, ಕೆಲವರಲ್ಲಿ ಆವೇಶದ ರೂಪದಲ್ಲಿ ಇರ್ತದೆ, ಕೆಲವರಲ್ಲಿ ಮೂರನೇ ನಂಬರ್ ಸಿಟ್ಟಾಗುವ ರೂಪದಲ್ಲಿ ಇರ್ತದೆ. ಸಿಟ್ಟಾಗುವುದನ್ನು ತಿಳಿದಿದ್ದೀರಾ? ಅದು ಸಹ ಕ್ರೋಧದ ಅಂಶವೇ ಆಗಿದೆ. ಹಗುರವಾಗಿದೆ ಮೂರನೇ ನಂಬರ್ ಆಗಿರುವ ಕಾರಣ. ಮೊದಲನೆಯದ್ದು ಜೋರಾಗಿದೆ, ಎರಡನೇದು ಅದಕ್ಕಿಂತ ಸ್ವಲ್ಪ ಕಡಿಮೆ. ಭಾಷೆಯಂತೂ ಇತ್ತೀಚೆಗೆ ಎಲ್ಲರದ್ದು ರಾಯಲ್ ಆಗಿದೆ. ಹಾಗಾದರೆ ರಾಯಲ್ ರೂಪದಲ್ಲಿ ಏನು ಹೇಳ್ತಾರೆ? ಮಾತೇ ಈ ರೀತಿ ಇತ್ತು, ಆವೇಶವಂತೂ ಬಂದೇ ಬರ್ತದೆ. ಹಾಗಾದರೆ ಬಾಪ್ದಾದಾರವರು ಎಂದು ಎಲ್ಲರಿಂದ ಈ ಉಡುಗೊರೆ ಪಡೆಯಲು ಬಯಸ್ತಾರೆ. ಕ್ರೋಧವನ್ನಂತೂ ಬಿಡಿ, ಆದರೆ ಕ್ರೋಧದ ಅಂಶ ಮಾತ್ರವೂ ಸಹ ಇರಬಾರದು. ಏಕೆ? ಕ್ರೋಧದಲ್ಲಿ ಬಂದು ಡಿಸ್ಸರ್ವಿಸ್ ಮಾಡ್ತಾರೆ. ಏಕೆಂದರೆ ಕ್ರೋಧ ನಡೆಯುವುದು ಇಬ್ಬರ ಮಧ್ಯದಲ್ಲಿ, ಇಬ್ಬರೇ ಒಬ್ಬರೇ ಇರುವಾಗ ಬರೋದಿಲ್ಲ, ಇಬ್ಬರ ಮಧ್ಯದಲ್ಲಿ ಬರ್ತದೆ ಎಂದರೆ ಕಾಣಿಸ್ತದೆ. ಬಲೆ ಮನಸ್ಸಿನಲ್ಲಿ ಯಾರ ಪ್ರತಿಯಾದರೂ ತಿರಸ್ಕಾರದ ಭಾವದ ಅಂಶವೂ ಸಹ ಇರ್ತದೆ ಎಂದರೆ ಮನಸ್ಸಿನಲ್ಲಿಯೂ ಆ ಆತ್ಮದ ಪ್ರತಿ ಆವೇಶ ಅವಶ್ಯವಾಗಿ ಬರ್ತದೆ. ಬಾಪ್ದಾದರವರು ಈ ಡಿಸ್ಸರ್ವಿಸ್ನ ಕಾರಣ ಇಷ್ಟವಾಗೋದಿಲ್ಲ. ಕ್ರೋಧದ ಭಾವ ಅಂಶ ಮಾತ್ರವೂ ಉತ್ಪನ್ನವಾಗದಿರಲಿ. ಯಾವ ರೀತಿ ಬ್ರಹ್ಮಚರ್ಯದ ಮೇಲೆ ಗಮನ ಕೊಡ್ತೀರಿ, ಅದೇ ರೀತಿ ಕಾಮ ಮಹಾಶತ್ರು, ಕ್ರೋಧ ಮಹಾಶತ್ರು ಎಂದು ಗಾಯನವಿದೆ. ಶುಭ ಭಾವ, ಪ್ರೇಮ ಭಾವ ಅದು ಇಮರ್ಜ್ ಆಗೋದಿಲ್ಲ. ನಂತರ ಮೂಡ್ ಆಫ್ ಮಾಡ್ತಾರೆ. ಆ ಆತ್ಮನಿಂದ ಬದಿಗೆ ಸರಿದು ಬಿಡ್ತಾರೆ. ಎದುರಿಗೆ ಬರೋದಿಲ್ಲ, ಮಾತನಾಡೋದಿಲ್ಲ, ಅವರ ಮಾತನ್ನು ಒಪ್ಪಿಕೊಳ್ಳೋದಿಲ್ಲ, ಮುಂದುವರೆಯಲು ಬಿಡಿಯೋ ಬಿಡೋದಿಲ್ಲ. ಇದೆಲ್ಲವೂ ಹೊರಗಿನವರಿಗೂ ತಿಳಿಯುತ್ತದೆ. ನಂತರ ಹೇಳ್ತಾರೆ, ಇಂದು ಇವರ ಆರೋಗ್ಯ ಸರಿಯಿಲ್ಲ, ಬೇರೆ ಏನೂ ಇಲ್ಲ. ಹಾಗಾದರೆ ಜನ್ಮದಿನದಂದು ಈ ಉಡುಗೊರೆಯನ್ನು ಕೊಡಲು ಸಾಧ್ಯವೇ? ಯಾರು ಪ್ರಯತ್ನ ಪಡ್ತೇವೆ ಎಂದು ತಿಳಿತಾರೆ ಅವರು ಕೈ ಎತ್ತಿ. ಉಡುಗೊರೆ ಕೊಡೋದಕ್ಕಾಗಿ ಯೋಚಿಸುವಿರಿ, ಪ್ರಯತ್ನ ಪಡುವಿರಿ, ಅವರು ಕೈ ಎತ್ತಿ. ಸತ್ಯ ಹೃದಯದ ಮೇಲೆ ಸಾಹೇಬರು ಒಪ್ಪಿಕೊಳ್ತಾರೆ. ಕೆಲವು ಸಹೋದರ ಸಹೋದರಿಯರು ನಿಂತುಕೊಂಡರು, ನಿಧಾನವಾಗಿ ನಿಂತುಕೊಳ್ತಿದ್ದಾರೆ. ಸತ್ಯ ಹೇಳಿದ್ದಕ್ಕಾಗಿ ಶುಭಾಶಯಗಳು. ಒಳ್ಳೆಯದು. ಯಾರು ಪ್ರಯತ್ನ ಮಾಡ್ತೇವೆ ಎಂದು ಹೇಳಿರುವಿರಿ, ಸರಿ, ಭಲೆ ಪ್ರಯತ್ನ ಪಡಿ. ಆದರೆ ಪ್ರಯತ್ನಕ್ಕಾಗಿ ಎಷ್ಟು ಸಮಯ ಬೇಕು? ಒಂದು ತಿಂಗಳು ಬೇಕೇ? ಆರು ತಿಂಗಳು ಬೇಕೇ? ಎಷ್ಟು ಬೇಕು? ಬಿಡುತ್ತೀರಾ ಅಥವಾ ಬಿಡುವ ಲಕ್ಷಣವೇ ಇಲ್ಲವೇ? ಯಾರು ಪ್ರಯತ್ನ ಪಡ್ತೇವೆ ಎಂದು ಹೇಳಿರುವಿರಿ, ಮತ್ ಅವರು ಮತ್ತೆ ಎದ್ದೇಳಿ. ಯಾರು ತಿಳಿತೀರಿ ನಾವು ಎರಡು ಮೂರು ತಿಂಗಳಲ್ಲಿ ಪ್ರಯತ್ನ ಪಟ್ಟು ಬಿಡ್ತೇವೆ, ಅವರು ಕೂತ್ಕೊಳ್ಳಿ. ಹಾಗೂ ಯಾರು ತಿಳಿತೀರಿ ಆರು ತಿಂಗಳು ಬೇಕು, ಒಂದು ವೇಳೆ ಆರು ತಿಂಗಳು ಪೂರ್ತಿಯಾಗಿ ಬೇಕಾದರೂ ಸಹ ಕಡಿಮೆ ಮಾಡಿ. ಈ ಮಾತನ್ನು ಬಿಡಬೇಡಿ, ಏಕೆಂದರೆ ಇದು ಬಹಳ ಅವಶ್ಯಕವಾಗಿದೆ. ಈ ಡಿಸ್ಸರ್ವಿಸ್ ಕಾಣಿಸ್ತದೆ, ಮುಖದಿಂದ ಹೇಳಬೇಡಿ, ಚೆಹರೆ ಹೇಳ್ತದೆ. ಅದರಿಂದ ಯಾರೆಲ್ಲ ಸಾಹಸ ಇಟ್ಟುಕೊಂಡಿದ್ದೀರಿ ಅವರೆಲ್ಲರ ಮೇಲೆ ಬಾಪ್ದಾದರವರು ಜ್ಞಾನ, ಪ್ರೇಮ, ಸುಖ, ಶಾಂತಿಯ ಮುತ್ತುಗಳ ಮಳೆಯನ್ನು ಸುರಿಸ್ತಿದ್ದಾರೆ. ಒಳ್ಳೆಯದು. ಬಾಪ್ದಾದರವರು ರಿಟರ್ನ್ ಉಡುಗೊರೆಯಲ್ಲಿ ಎಲ್ಲರಿಗೂ ಈ ವಿಶೇಷ ವರದಾನ ಕೊಡ್ತಿದ್ದಾರೆ. ಯಾವಾಗಲೂ ತಪ್ಪಾಗಿಯೂ ಬಯಸದೇ ಇದ್ದರೂ ಎಂದಾದರೂ ಕ್ರೋಧ ಬರ್ತದೆ ಎಂದರೆ ಕೇವಲ ಹೃದಯದಿಂದ ಮಧುರ ಬಾಬಾ ಶಬ್ದವನ್ನು ಹೇಳಿರಿ. ಆಗ ಬಾಬಾರವರ ಎಕ್ಸ್ಟ್ರಾ ಸಹಯೋಗ ಸಾಹಸದವರಿಗೆ ಅವಶ್ಯವಾಗಿ ಸಿಗ್ತಾ ಇರ್ತದೆ. ಮಧುರ ಬಾಬಾ ಎಂದು ಹೇಳಿ, ಕೇವಲ ಬಾಬಾ ಎಂದು ಹೇಳಬೇಡಿ. ಮಧುರ ಬಾಬಾ, ಆಗ ಸಹಯೋಗ ಸಿಗುವುದು, ಅವಶ್ಯವಾಗಿ ಸಿಗುವುದು. ಏಕೆಂದರೆ ಲಕ್ಷ್ಯ ಇಟ್ಟುಕೊಂಡಿದ್ದೀರಲ್ಲವೇ, ಅಂದ ಮೇಲೆ ಲಕ್ಷ್ಯದಿಂದ ಲಕ್ಷಣ ಬರಲೇಬೇಕು. ಮಧುಬನದವರು ಕೈ ಎತ್ತಿ, ಒಳ್ಳೆಯದು, ಮಾಡಲೇಬೇಕು. ಶುಭಾಶಯಗಳು. ಬಹಳ ಒಳ್ಳೆಯದು. ಇಂದು ವಿಶೇಷವಾಗಿ ಮಧುಬನದವರಿಗೆ ಟೋಲಿ ಕೊಡ್ತೇವೆ. ಬಹಳ ಪರಿಶ್ರಮ ಪಡ್ತಾರೆ. ಕ್ರೋಧಕ್ಕಾಗಿ ಕೊಡೋದಿಲ್ಲ, ಪರಿಶ್ರಮಕ್ಕಾಗಿ ಕೊಡ್ತೇವೆ. ಎಲ್ಲರೂ ತಿಳಿತಾರೆ ಕೈ ಎತ್ತಿದ್ದೇವೆ, ಅದರಿಂದ ಟೋಲಿ ಕೊಡ್ತಾರೆ. ಬಹಳ ಚೆನ್ನಾಗಿ ಪರಿಶ್ರಮ ಪಡ್ತೀರಿ, ಎಲ್ಲರನ್ನೂ ಸೇವೆಯಿಂದ ಸಂತುಷ್ಟರನ್ನಾಗಿ ಮಾಡ್ತೀರಿ. ಇದಂತೂ ಮಧುಬನದ ಉದಾಹರಣೆಯಾಗಿದೆ. ಆದ್ದರಿಂದ ಇಂದು ಬಾಯಿ ಸಿಹಿ ಮಾಡಿಸ್ತೇವೆ. ನೀವೆಲ್ಲರೂ ಇವರ ಮಧುರ ಮುಖವನ್ನು ನೋಡಿ ಮಧುರ ಮುಖವನ್ನಾಗಿ ಮಾಡಿಕೊಳ್ಳಿ, ಖುಷಿಯಾಗ್ತದೆ ಅಲ್ಲವೇ? ಇದು ಸಹ ಬ್ರಾಹ್ಮಣ ಪರಿವಾರದ ಒಂದು ಕಲ್ಚರ್ ಆಗಿದೆ. ಇತ್ತೀಚೆಗೆ ನೀವೆಲ್ಲರೂ ಕಲ್ಚರ್ ಆಫ್ ಪೀಸ್ನ ಕಾರ್ಯಕ್ರಮ ಮಾಡುತ್ತಿದ್ದೀರಲ್ಲವೇ? ಅಂದ ಮೇಲೆ ಇದು ಸಹ ಫಸ್ಟ್ ನಂಬರ್ನ ಕಲ್ಚರ್ ಆಗಿದೆ, ಬ್ರಾಹ್ಮಣ ಕುಲದ ಸಭ್ಯತೆ. ಬಾಪ್ದಾದರವರು ನೋಡಿದ್ದಾರೆ, ಯಾವಾಗ ದಾದಿ ಉಡುಗೊರೆ ಕೊಡ್ತಾರೆ ಅದರಲ್ಲಿ ಒಂದು ತಟ್ಟೆ ಇರ್ತದೆ, ಅದರಲ್ಲಿ ಬರೆದಿರ್ತದೆ ಕಡಿಮೆ ಮಾತನಾಡಿ, ನಿಧಾನವಾಗಿ ಮಾತನಾಡಿ, ಮಧುರವಾಗಿ ಮಾತನಾಡಿ. ಹಾಗಾದರೆ ಇಂದು ಬಾಪ್ದಾದರವರು ಈ ಉಡುಗೊರೆ ಕೊಡ್ತಿದ್ದಾರೆ. ಬೋರ್ಡಿನ ತಟ್ಟೆಯನ್ನು ಕೊಡೋದಿಲ್ಲ, ವರದಾನದಲ್ಲಿ ಈ ಶಬ್ದ ಕೊಡ್ತಿದ್ದಾರೆ. ಪ್ರತಿಯೊಂದು ಬ್ರಾಹ್ಮಣರ ಚೆಹರೆ ಹಾಗೂ ಚಲನೆಯಲ್ಲಿ ಬ್ರಾಹ್ಮಣ ಕಲ್ಚರ್ ಪ್ರತ್ಯಕ್ಷವಾಗಲಿ. ಕಾರ್ಯಕ್ರಮದಲ್ಲಂತೂ ಮಾಡ್ತೀರಿ, ಭಾಷಣವನ್ನು ಮಾಡ್ತೀರಿ, ಆದರೆ ಮೊದಲು ಸ್ವಯಂನಲ್ಲಿ ಈ ಸಭ್ಯತೆಯ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಬ್ರಾಹ್ಮಣ ಮುಗುಳ್ನಗ್ತಾ ಪ್ರತಿಯೊಬ್ಬರ ಜೊತೆ ಸಂಪರ್ಕದಲ್ಲಿ ಬರಲಿ. ಕೆಲವರ ಜೊತೆ ಒಂದು ರೀತಿ, ಇನ್ನೊಬ್ಬರೊಂದಿಗೆ ಇನ್ನೊಂದು ರೀತಿ ಅಲ್ಲ. ಅನ್ಯರನ್ನು ನೋಡಿ ತಮ್ಮ ಕಲ್ಚರ್ ಬಿಡಬೇಡಿ. ಕಳೆದು ಹೋದ ಮಾತನ್ನು ಮರೆತು ಹೋಗಿ ಹೊಸ ಸಂಸ್ಕಾರ ಸಭ್ಯತೆಯನ್ನು ಜೀವನದಲ್ಲಿ ತೋರಿಸಿ. ಈಗ ತೋರಿಸಬೇಕು, ಸರಿಯೇ? ಎಲ್ಲರೂ ಸರಿ ಎಂದು ಹೇಳಿದರು. ಬಹಳ ಒಳ್ಳೆಯದು. ಡಬಲ್ ವಿದೇಶಿಯರು ಬಹಳಷ್ಟು ಮಕ್ಕಳು ಸರಿ ಎಂದು ಹೇಳೋದರಲ್ಲಿ ಬಹಳ ಚೆನ್ನಾಗಿದ್ದಾರೆ. ಒಳ್ಳೆಯದು. ಭಾರತವಾಸಿಯರದ್ದಂತೂ ಒಂದು ಸೌಜನ್ಯವಾಗಿದೆ ಸರಿ ಎಂದು ಹೇಳೋದು. ಕೇವಲ ಮಾಯೆಗೆ ಇಲ್ಲ ಎಂದು ಹೇಳಿ, ಬಾಕಿ ಎಲ್ಲ ಆತ್ಮರಿಗೂ ಸರಿ ಎಂದು ಹೇಳಿ, ಮಾಯೆಗೆ ಇಲ್ಲ ಇಲ್ಲ ಎಂದು ಹೇಳಿ. ಒಳ್ಳೆಯದು. ಎಲ್ಲರೂ ಜನ್ಮದಿನವನ್ನು ಆಚರಿಸಿದ್ದೀರಾ? ಆಚರಿಸಿದ್ದರು. ಉಡುಗೊರೆಯನ್ನು ಕೊಟ್ಟಿದ್ದೀರಿ, ಉಡುಗೊರೆಯನ್ನು ಪಡೆದಿದ್ದೀರಿ. ಒಳ್ಳೆಯದು. ನಿಮ್ಮ ಜೊತೆ ಜೊತೆಗೆ ಅನ್ಯ ಬೇರೆ ಬೇರೆ ಸ್ಥಾನಗಳಲ್ಲಿ ಸಭೆಗಳು ಸೇರಿವೆ. ಕೆಲವು ಚಿಕ್ಕ ಸಭೆಗಳು, ಕೆಲವು ದೊಡ್ಡ ಸಭೆಗಳು. ಎಲ್ಲರೂ ಕೇಳಿಸಿಕೊಳ್ತಿದ್ದಾರೆ, ನೋಡ್ತಿದ್ದಾರೆ. ಅವರಿಗೂ ಸಹ ಬಾಪ್ದಾದರವರು ಇದನ್ನೇ ಹೇಳ್ತಾರೆ. ಇಂದಿನ ದಿನದ ನೀವೆಲ್ಲರೂ ಸಹ ಉಡುಗೊರೆಯನ್ನು ಕೊಟ್ಟಿದ್ದೀರೇ ಅಥವಾ ಇಲ್ಲವೇ? ಎಲ್ಲರೂ ಹೇಳ್ತಿದ್ದಾರೆ ಹೌದು ಬಾಬಾ. ಒಳ್ಳೆಯದು. ದೂರ ಕುಳಿತಿದ್ದರೂ ಸಹ ಸಮ್ಮುಖದಲ್ಲಿಯೇ ಕೇಳಿಸಿಕೊಳ್ತಿದ್ದಾರೆ. ಯಾಕೆಂದರೆ ವಿಜ್ಞಾನದವರು ಇಷ್ಟು ಪರಿಶ್ರಮ ಪಡ್ತಾರೆ, ಪರಿಶ್ರಮವಂತೂ ಬಹಳ ಪಡ್ತಾರೆ ಅಲ್ಲವೇ? ಎಲ್ಲರಿಗಿಂತ ಹೆಚ್ಚು ಲಾಭ ಬ್ರಾಹ್ಮಣರಿಗೆ ಆಗಬೇಕಾಗಿದೆ ಅಲ್ಲವೇ? ಆದ್ದರಿಂದ ಯಾವಾಗ ಸಂಗಮಯುಗ ಆರಂಭವಾಗಿದೆ ಆಗಿನಿಂದ ಈ ವಿಜ್ಞಾನದ ಸಾಧನಗಳು ಸಹ ವೃದ್ಧಿಯಾಗ್ತಾ ಇದೆ. ಸತ್ಯಯುಗದಲ್ಲಂತೂ ನಿಮ್ಮ ದೇವತೆಯ ರೂಪದಲ್ಲಿ ಈ ವಿಜ್ಞಾನ ಸೇವೆ ಮಾಡುವುದು. ಆದರೆ ಸಂಗಮ ಯುಗದಲ್ಲಿಯೂ ಸಹ ವಿಜ್ಞಾನದ ಸಾಧನ ನೀವು ಬ್ರಾಹ್ಮಣರಿಗೆ ಸಿಗ್ತಿದೆ. ಹಾಗೂ ಸೇವೆಯಲ್ಲಿಯೂ ಪ್ರತ್ಯಕ್ಷತೆ ಮಾಡುವುದರಲ್ಲಿಯೂ ಸಹ ಈ ವಿಜ್ಞಾನದ ಸಾಧನ ಬಹಳ ವಿಶಾಲ ರೂಪದಲ್ಲಿ ಸಹಯೋಗಿಯಾಗುವುದು. ಅದರಿಂದ ವಿಜ್ಞಾನದ ನಿಮಿತ್ತ ಆಗುವಂತಹ ಮಕ್ಕಳಿಗೂ ಸಹ ಬಾಪ್ದಾದರವರು ಪರಿಶ್ರಮದ ಶುಭಾಶಯಗಳು ಕೊಡ್ತಿದ್ದಾರೆ. ಬಾಕಿ ಬಾಪ್ದಾದರವರು ನೋಡಿದರೂ ಮಧುಬನದಲ್ಲೂ ಸಹ ದೇಶ ವಿದೇಶದಿಂದ ಬಹಳ ಶೋಭಾಯಮಾನವಾದಂತಹ ಕಾರ್ಡ್, ಪತ್ರ ಹಾಗೂ ಕೆಲವರ ಮುಖಾಂತರ ನೆನಪು, ಪ್ರೀತಿ ಮೆಸೇಜ್ಗಳು ಕಳಿಸಿದ್ದಾರೆ.
ಬಾಪ್ದಾದರವರು ಸಹ ವಿಶೇಷ ನೆನಪು, ಪ್ರೀತಿ ಹಾಗೂ ಜನ್ಮ ದಿವಸದ ಪದ್ಮ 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 ಪದ್ಮದಷ್ಟು ಶುಭಾಶಯ ಕೊಡ್ತಿದ್ದಾರೆ. ಎಲ್ಲ ಮಕ್ಕಳು ಬಾಪ್ದಾದರವರ ನಯನಗಳ ಸಮ್ಮುಖದಲ್ಲಿ ಬರ್ತಿದ್ದಾರೆ. ನೀವಂತೂ ಕೇವಲ ಕಾರ್ಡ್ ನೋಡಿದ್ದೀರಿ, ಆದರೆ ಬಾಪ್ದಾದರವರು ಮಕ್ಕಳನ್ನು ಸಹ ನಯನಗಳಿಂದ ನೋಡ್ತಿದ್ದಾರೆ. ಬಹಳ ಸ್ನೇಹದಿಂದ ಕಳಿಸ್ತಾರೆ ಹಾಗೂ ಅದೇ ಸ್ನೇಹದಿಂದ ಬಾಪ್ದಾದರವರು ಸ್ವೀಕಾರ ಮಾಡಿದ್ದಾರೆ. ಕೆಲವರು ತಮ್ಮ ಸ್ಥಿತಿಯನ್ನೂ ಸಹ ಬರೆದಿದ್ದಾರೆ. ಅಂದ ಮೇಲೆ ಬಾಪ್ದಾದರವರು ಹೇಳ್ತಾರೆ, ಹಾರಿ ಮತ್ತು ಹಾರಿಸಿ. ಹಾರೋದ್ರಿಂದ ಎಲ್ಲಾ ಮಾತುಗಳು ಕೆಳಗೆ ಉಳಿದುಕೊಂಡು ಬಿಡ್ತವೆ ಹಾಗೂ ತಾವು ಸದಾ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಜೊತೆ ಮೇಲೆ ಇರುವಿರಿ. ಸೆಕೆಂಡಿನಲ್ಲಿ ಸ್ಟಾಪ್ ಹಾಗೂ ಶಕ್ತಿಗಳ ಗುಣಗಳ ಸ್ಟಾಕ್ ಇಮರ್ಜ್ ಮಾಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವಶ್ರೇಷ್ಠ ಬ್ರಾಹ್ಮಣಾತ್ಮರಿಗೆ, ಸದಾ ತಂದೆಯ ಕಂಪನಿಯಲ್ಲಿರುವಂತಹ, ತಂದೆಯನ್ನು ಕಂಪ್ಯಾನಿಯನ್ ಮಾಡಿಕೊಳ್ಳುವಂತಹ ಸ್ನೇಹಿ ಆತ್ಮರಿಗೆ, ಸದಾ ತಂದೆಯ ಗುಣಗಳ ಸಾಗರದಲ್ಲಿ ಸಮಾವೇಶ ಆಗುವಂತಹ ಸಮಾನ ಬಾಪ್ದಾದರವರ ಶ್ರೇಷ್ಠ ಆತ್ಮರಿಗೆ, ಸದಾ ಸೆಕೆಂಡ್ನಲ್ಲಿ ಬಿಂದು ಇಡುವಂತಹ ಮಾಸ್ಟರ್ ಸಿಂಧೂರು ಸ್ವರೂಪ ಆತ್ಮರಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಬಹಳ ಬಹಳ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದರವರು ಪ್ರತಿ ಸಮಯ ಪ್ರತಿ ಮಗುವಿಗೆ ನಮಸ್ತೆ ಮಾಡ್ತಾರೆ. ಇಂದು ಸಹ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ವೃತ್ತಿಯ ಮೂಲಕ ಸರ್ವ ಪ್ರಾಪ್ತಿಗಳನ್ನು ಮಾಡಿಸುವಂತಹ ದುಃಖ ಹರ್ತ ಸುಖಕರ್ತ ಭವ. ವಿಜ್ಞಾನದ ಔಷಧಿಯಲ್ಲಿ ಅಲ್ಪಕಾಲದ ಶಕ್ತಿ ಇದೆ, ಅದು ದುಃಖ ನೋವನ್ನು ಸಮಾಪ್ತಿ ಮಾಡ್ತದೆ. ಆದರೆ ಪವಿತ್ರತೆಯ ಶಕ್ತಿ ಅರ್ಥಾತ್ ಶಾಂತಿಯ ಶಕ್ತಿಯಲ್ಲಂತೂ ಆಶೀರ್ವಾದದ ಶಕ್ತಿ ಇದೆ. ಈ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಹಾಗೂ ವೃತ್ತಿ ಸದಾಕಾಲದ ಪ್ರಾಪ್ತಿ ಮಾಡಿಸುವಂಥದ್ದಾಗಿದೆ. ಆದ್ದರಿಂದ ತಮ್ಮ ಜಡಚಿತ್ರಗಳ ಮುಂದೆ ಓ ದಯಾಳು ದಯೆ ತೋರಿಸು ಎಂದು ಹೇಳ್ತಾ ದಯೆ ಅಥವಾ ಆಶೀರ್ವಾದ ಬೇಡ್ತಾರೆ. ಹಾಗಾದರೆ ಯಾವಾಗ ಚೈತನ್ಯದಲ್ಲಿ ಹೀಗೆ ಮಾಸ್ಟರ್ ದುಃಖಹರ್ತ ಸುಖಕರ್ತನಾಗಿದ್ದು ದಯೆ ತೋರಿಸಿದ್ದೀರಿ, ಆದ್ದರಿಂದಲೇ ಭಕ್ತಿಯಲ್ಲಿ ಪೂಜೆಯಾಗ್ತದೆ. ಸುವಾಕ್ಯ: ಸಮಯದ ಸಮೀಪತೆಯನುಸಾರವಾಗಿ ಸತ್ಯ ತಪಸ್ಸು ಅಥವಾ ಸಾಧನೆ ಇರುವುದೇ ಬೇಹದ್ದಿನ ವೈರಾಗ್ಯ. ವಿಶೇಷ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲರೂ ಸಂಘಟನೆಯಲ್ಲಿ ಸಂಜೆ ಆರೂವರೆಯಿಂದ ಏಳುವರೆ ಗಂಟೆವರೆಗೆ ವಿಶೇಷ ತಮ್ಮ ಮಾಸ್ಟರ್ ದಾತಾ ಸ್ವರೂಪದಲ್ಲಿ ಸ್ಥಿತರಾಗಿ ಸರ್ವ ಆತ್ಮರಿಗೆ ಮನಸ್ಸ ಮೂಲಕ ಸರ್ವಶಕ್ತಿಗಳ ದಾನ ಕೊಡಿ, ವರದಾನ ಕೊಡಿ, ಸಂಪನ್ನತೆಯ ಅನುಭವ ಮಾಡಿಸಿರಿ. ಒಳ್ಳೆಯದು. ಓಂ ಶಾಂತಿ.